ಆದರೆ ಕೆಲವರು ಈಗ ಈ ಕಷಾಯ ಖಾನಿಗೆ ಹೋಗೋವು ನಮ್ಮ ಈ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದವರು ಅವ್ರನ್ನ ಕಷಾಯ ಖಾನಿಗೆ ಹಾಕ್ಬಾರ್ದು ಅಂತೇಳಿ ಜಗಳ ಮಾಡಿ ಅವ್ರು ಕೂಡ ಇದನ್ನು ಮಾಡಿ ಅಂಥ ಆಕಳು ಇಲ್ಲಿ ತಂದು ಬಿಡ್ತಾರೆ. ಅವು ವಯಸ್ಸಾದವು, ಮೇಯಕ್ಕೆ ಬರಲಾರ್ದವು, ಉಳಕ್ಕೆ ಬರಲಾರ್ದವು ಇರ್ತಾವೆ. ಅಂಥವನ್ನ ಇಲ್ಲಿ ತಂದು ಕೊಡ್ತಾರೆ. ಅವಕ್ಕೆ ಅಲ್ಲಿ ಕೊಟ್ಟರೆ ಕಷಾಯ ಖಾನಿಗೆ ಹೋಗ್ತಾವೆ. ಅದಕ್ಕೆ ನಾವು ಇಲ್ಲಿ ಜೋಪಾನ ಮಾಡಿ ಅವು ಇರೋವರೆಗೆ ಅವನ್ನ ಜೋಪಾನ ಮಾಡೋದು. ಅವು ತೀರ್ಕೊಂಡ ನಂತರ ಅದನ್ನು ನಾವು ಗೋನಂದಾಜಲ ಅಂತ ಮಾಡೀವಿ. ಅದು ಗೋನಂದಾಜಲ ನಮ್ಮ ಚಿರಾಗ್ ಹೇಳೋಣ.
ಹ್ಮ್ ಹ್ಮ್
ಅದು ಅದೇ ಅದು ಪುಟ್ಟರಾಜ್ ಗೌಡ್ ಹೇಳ್ದಂಗೆ ಮಣ್ಣಿಂದ ಕಾಯ ಮಣ್ಣಿಗೆ ಅಂತೇಳಿ ಅವು ಯಾವೂ ನಮಗೆ ವಜೆ ಅಲ್ಲ, ಭಾರನಲ್ಲ.
ಹ್ಮ್
ಹಾಗಾಗಿ ಅವನ್ನ ನಿರ್ವಹಣೆ ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸರ್, ಇವಕ್ಕೆಲ್ಲ ಹಸುಗಳು ನೂರಾರು ಹಸುಗಳು ಅದಾವು. ಇವಕ್ಕೆಲ್ಲ ಈಗ ಮೇವು ನಿರ್ವಹಣೆ ಹೆಂಗೆ ಮಾಡ್ತಾರೆ?
ನಮ್ಮ ಭಾಗದಲ್ಲಿ ಎಲ್ಲ ರೈತರು ಈ ದಾಸೋಹಕ್ಕೂ ಸೇವೆ ಮಾಡ್ತಾರೆ. ಈ ಆಕಳಿಗೆ ಹುಲ್ಲು ಅಂತಂದ್ರೆ ಯಾರೂ ದುಡ್ಡು ತೊಗೊಳಲ್ಲ, ಎಲ್ಲ ಉಚಿತವಾಗಿ ಕೊಡ್ತಾರೆ. ನಾವು ನಮ್ಮ ಆಳುಗಳು ಕರ್ಕೊಂಡೋಗಿ ಏರ್ಕೊಂಡು ಬರ್ತೀವಿ. ನಿರ್ವಹಣೆ ಮಾಡೋಕೆ ನಮಗೇನು ಸಮಸ್ಯೆ ಆಗಲ್ಲ.
ಮಠಕ್ಕೆ ಲಾಭ ಏನಾಗೋದು ಹಸುಗಳು?
ಲಾಭ ಅಂತ ಅನ್ನೋದಕ್ಕಿಂತ ಅದು ಗಾವೋ ವಿಶ್ವಸ್ಯ ಮಾತಃ ಅಂತೀವಿ. ಗೋಮಾತೆ ಆ ಆಕಳ ಇದ್ದರೆ ಆ ಆ- ಆ ಜಾಗ ಪಾವಿತ್ರ್ಯತೆ. ನಾವು ಹೇಳ್ತೀವಿ, ಗುರುಗಳು ಒಬ್ಬ ಗುರುಗಳು ಬಂದರೆ ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಸರಿ ಗುರು ಕೃಪೆ ಆಗನ್ನಂಗ ಒಬ್ಬ ಗುರುಗಳ ಪಾದ ಇಟ್ಟರೆ ಅದು ಜಾಗ ಪಾವಿತ್ರ್ಯತೆ ಆಗ್ತದೆ. ಗೋಮಾತೆ ಅಡ್ಡಾಡಿದ್ರೆ ಇನ್ನೂ ಅದಕ್ಕೆ ಹೆಚ್ಚು ಪಾವಿತ್ರ್ಯತೆ ಬರ್ತತೆ.
ಮ
ಹಾಗಾಗಿ ಮಠಕ್ಕೇನು ನಷ್ಟ ಇಲ್ಲ, ಮಠಕ್ಕೆ ಲಾಭನ ಗೋಮಾತೆ ಇರೋದ್ರಿಂದ. ಅದ್ರಲ್ಲಿ ನಮ್ಮದು ದೊಡ್ಡ ಬಸವೇಶ್ವರ ಮಠ ಅಂತಂದ್ರೆ ಬಸವಣ್ಣ ಇದ್ದಷ್ಟು ಆ ಮಠಕ್ಕೊಂದು ಅರ್ಥ ಬರ್ತತೆ, ಗೌರವ ಸಿಗ್ತತೆ.
ಬಸವಣ್ಣ ಕ್ಷೇತ್ರ.
ಹಾಗಾಗಿ ನಮಗೇನು ಇವಿಲ್ಲ.
ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೂವಿನಹಡಗಲಿ ತಾಲೂಕಿನ ನಂದಿಪುರ ದೊಡ್ಡ ಬಸವೇಶ್ವರ ಕ್ಷೇತ್ರದಲ್ಲಿ ನಾವಿದ್ದೀವಿ. ನಮ್ಮ ಮಹಾಸ್ವಾಮಿಗಳಾದ
ಮಹೇಶ್ವರ
ಮಹೇಶ್ವರ ಮಹಾಸ್ವಾಮಿಗಳ ಹತ್ರ ನಾವಿದ್ದೀವಿ. ಅವರು ಇಲ್ಲೊಂದು ಗೋಶಾಲೆ ಇದೆ. ಆ ಗೋಶಾಲೆಯಲ್ಲಿ ಯಾವ್ಯಾವ ಹಸುಗಳ ಸಾಕಾಣಿಕೆ ಮಾಡ್ಯಾರ, ಅದು ಯಾವ ರೀತಿ ನಿರ್ವಹಣೆ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ಶರಣಾರ್ಥಿ.
ಸರ್, ಈ ತಳಿಗಳು ಯಾವ್ಯಾವ ಅದಾವು ಗೋ ತಳಿಗಳು?
ನಮ್ಮಲ್ಲಿ ನೂರ ಹತ್ತು ಹಸು ಅದಾವ್ರಿ. ಅದರಲ್ಲಿ ಇವು ಪುಂಗನೂರು ಹಸು ಅಂತೇಳಿ, ಆಂಧ್ರ ಚಿತ್ತೂರು ಜಿಲ್ಲಾ ಪುಂಗನೂರು ಹಸು. ಇವು ಪ್ರಪಂಚದೊಳಗೆ ಭಾಳ ಎತ್ತರ ಕಡಿಮೆ ಇರೋ ಹಸುಗಳು ಪುಂಗನೂರು ಹಸು ಅಂತೇಳಿ. ತಿರುಪತಿ ತಿಮ್ಮಪ್ಪಗೆ ಇದೇ ಆಕಳದಲ್ಲಿ ಅಭಿಷೇಕ ಮಾಡ್ತಾರೆ ಅಂತ ಹೇಳ್ತಾರೆ. ಈ ನಮ್ಮಲ್ಲಿರೋ ಆಕಳದ್ದು ಹಾಲು ಫ್ಯಾಟು ಮೂರು ನಾಲ್ಕು ಇರ್ತತೆ, ಇದ್ರ ಫ್ಯಾಟ್ ಎಂಟು ಬರ್ತತೆ. ಹಾಗಾಗಿ ಔಷಧಿ ಗುಣ ಹೆಚ್ಚು ಅದಾವು. ಈಗ ನಮ್ಮ ರೈತರೆಲ್ಲ ಈ ಎಚ್ ಎಫ್ ಜರ್ಸಿ ಡೆನ್ಮಾರ್ಕಿಗೆ ಮಾರು ಹೋಗಿ ಈ ನಮ್ಮ ದೇಶಿ ತಳಿ ನಶಿಸಿ ಹೋಗ್ತಾರ. ಅಂಥದ್ರಲ್ಲಿ ವಿಶೇಷವಾದ ತಳಿ ಇದು ಪುಂಗನೂರು ಹಸು ಅಂತೇಳಿ. ಇದಕ್ಕೆ ಬ ನಮ್ಮ ರಾಜ್ಯದಲ್ಲೇ ಒಂದು ನೂರ ಅರವತ್ತರಿಂದ ಇನ್ನೂರು ಹಸು ಇರ್ಬೋದು ಅಷ್ಟೇ. ಮೊದಲೆಲ್ಲ ಎಂಟತ್ತು ಸಾವಿರ ಇದ್ವು, ಈಗ ಕಡಿಮೆ ಆಗ್ಯಾವ. ಈಗ ದೊಡ್ಡ ದೊಡ್ಡ ಶ್ರೀಮಂತರು ಅದನ್ನ ಖರೀದಿ ಮಾಡೋದು ಅಂದ್ರೆ ಇವು ನಾಲ್ಕು ಲಕ್ಷ ರೂಪಾಯಿ ಒಂದು ಈಗ ಖರೀದಿ ಮಾಡ್ತಾರೆ ಹೊರಗಡೆ.
ಒಂದು ಹಸು.
ಹೌದು.
ಇಲ್ಲಿ ಮಠದಲ್ಲಿ ಎಷ್ಟು?
ಇಲ್ಲಿ ಮೂರು ಹಸು, ಒಂದು ಹೋರಿ, ಎರಡು ಆಕಳು, ಮೂರು. ನಾವು ಇದು ತಳಿ ಅಭಿವೃದ್ಧಿ ಮಾಡೋ ಸಲುವಾಗಿ ತಂದೆವು.
ಇದು ಹಾಲು ಮೊಸರು?
ಇದು ಒಂದು ಒಂದೂವರೆ ಲೀಟ್ರ್ ಹಾಲು ಕೊಡ್ತತೆ. ಔಷಧಿ ಗುಣ ಹೆಚ್ಚಿರ್ತತೆ ಅಂತ ಹೇಳ್ತಾರೆ. ಅದು ನಾವಿನ್ನೂ ಬಳಸಿಲ್ಲ. ಎರಡು ಈಗ ಗಬ್ಬದವು, ಮರಿ ಹಾಕಿದ್ಮೇಲೆ ಅದು ಬ ಹಾಲು ಬಳಸಿದ ಮೇಲೆ ಗೊತ್ತಾಗ್ತದೆ.
ಈ ಹಸುಗಳು ಒಂದೇ ಆ, ಆ, ಮರಿ ಹಾಕ್ತಾವ ಅಥವಾ ಎರಡು?
ಹಾಂ, ವರ್ಷಕ್ಕೊಂದೇ ಮರಿ.
ಒಂದು ಸರ್, ಮತ್ತೆ ಯಾವ ಹಸು?
ಹಾಂ ಹಾಂ, ಅದು ಅದು ಉಂಗುಲ್. ಅದು ಅವು ಮೂರು ಈಗ ಇದು ಗಂಡು, ಇದು ಗಂಡು, ಅವೆರಡು ಹೆಣ್ಣು. ಉಂಗುಲ್ ತಳಿ ಇದು, ಆಂಧ್ರ ತಳಿ, ಭಾಳ ಎತ್ತರ ಇರ್ತಾವೆ. ಇದು ಮಲ್ನಾಡು ಗಿಡ್ಡ, ಮಲ್ನಾಡು ಗಿಡ್ಡ. ಇದು ಸಾಯಿವಾಲ ಅಂತ ಹೇಳಿ, ಇದು ಸಾಯಿವಾಲ.
ಹ್ಮ್.
ಅದು ಹಳ್ಳಿಕಾರು, ಅದು ಅಮೃತ್ ಮಾಲು, ಅದು ಅಮೃತ್ ಮಾಲು.
ಹ್ಮ್, ಹ್ಮ್.
ಅವು ಗಿರ್ ಆಕಳು.
ಇದರಲ್ಲಿ ಶ್ರೇಷ್ಠ ತಳಿಗಳಂತ ಯಾವ್ದು?
ನಮ್ಮ ದೇಶಿ ತಳಿ ಎಲ್ಲವೂ ಶ್ರೇಷ್ಠನ ಅದ, ಯಾವುದು ಕಡಿಮೆ ಇಲ್ಲ, ಯಾವ್ದು ಹೆಚ್ಚಿಲ್ಲ. ಅದರಲ್ಲಿ ವಿಶೇಷವಾಗಿ ಗಿರ್ ಆಕಳದ್ದು ಅದು ಒಂದು ಅವೇರ್ನೆಸ್ ಬಂದದ. ಹಂಗಾಗಿ ಈ ಗಿರ್ ಆಕಳ, ಸ ಅಮೃತ್ ಮಾಲು, ಸಾಯಿವಾಲ ಅವೆಲ್ಲ.
ಈಗ ಗೀರ್ ಆ, ತಳಿ ಆ, ತುಪ್ಪ ಬಹಳ ಶ್ರೇಷ್ಠ.
ಹಾಂ, ಔಷಧಿ ಗುಣ ಜಾಸ್ತಿ ಇರ್ತತೆ. ಹಂಗಾಗಿ ಆಯುರ್ವೇದ ಔಷಧಿಗೆ ತುಪ್ಪ ಹೆಚ್ಚು ಬಳಸ್ತಾರ. ಅದು ಎರಡು ಸಾವಿರ ರೂಪಾಯಿ ಕೆ ಜಿ ತುಪ್ಪ ತಗೋತಾರೆ, ನೂರು ರೂಪಾಯಿ ಲೀಟ್ರ್ ಹಾಲು ತಗೋತಾರೆ.
ಸರ್, ಇದು ನಿರ್ವಹಣೆ ನೀರಾಯ್ತು, ಆಮೇಲೆ ಈಗ ಅವಕ್ಕೆ, ಆ, ಆಹಾರ.
ಹಾಂ, ಈಗ ನಾವು ಈಗ ನಾವು ಎಲ್ಲೇ ಕೂತ್ಕೊಂಡು ಹೇಳ್ಬಿಡ್ತೀವಿ ನಾವು ನಮ್ಮ ಕೆಲಸ ಮಾಡೋರಿಗೆ, ಆಕಳಿಗೆ ಸಮಯಕ್ಕೆ ಸರಿಯಾಗಿ ನೀರು ಮೇವು ವ್ಯವಸ್ಥೆ ಮಾಡ್ರಂತ.
ಹ್ಮ್.
ಈ ಮೇವು ಇಲ್ಲದ್ರೆ ನಡಿತೈತಿ, ಒಂದೊತ್ತು ಊಟ ಇಲ್ಲದ್ರೆ ನಡಿತೈತಿ, ಆದ್ರೆ ನೀರಿಲ್ಲ ಅಂದ್ರೆ ನಡೆಯಲ್ಲ. ಹಂಗಾಗಿ ಇದು ನೀರು, ಇದು ವಾಟರ್ ಲೆವೆಲ್ ಸ್ಟಡಿ ಮಾಡಿ ಇದು ಟಾಪ್ ಲೆವೆಲಿಗೆ ಅಲ್ಲಿ ಹೊರಗಡೆ ಒಂದು ಟ್ಯಾಂಕ್ ಫಿಕ್ಸ್ ಮಾಡಿವಿ, ಅದಕ್ಕೊಂದು ಬಾಲ್ ವಾಲ್ ಫಿಕ್ಸ್ ಮಾಡಿವಿ. ಇದರ ನೀರು ಖಾಲಿ ಆದ್ರೆ ಮತ್ತೆ ಅಷ್ಟು ನೀರು ಬರ್ತಾವೆ.
ಅಷ್ಟು.
ಇದು ಯಾಕೆ ಮಾಡಿದ್ವಿ ಅಂದ್ರೆ ನಾವು ಇಲ್ಲಿ ಮುಂಡ್ರಿಗಿ ಹತ್ರ ಒಬ್ಬರು ರಿಟೈರ್ಡ್ ಆರ್ ಟಿ ಆಫೀಸರು ಅಲ್ಲಿ ಒಂದು ಇದನ್ನ ಮಾಡ್ಯಾರ, ಗೋಶಾಲೆ ಮಾಡ್ಯಾರ.
ಕಕ್ಕು ಕಕ್ಕೂರಲ್ಲಿ. ಗೋಶ್.
ಈ ಎಚ್ ಎಫ್ ಜರ್ಸಿ ಅದ್ರ ಕುರಿ ಸಾಕಾಣಿಕೆ ಎಲ್ಲ ಮಾಡ್ಯಾರ. ಅದು ವಾಟರ್ ಬೌಲ್ ಅಂತೇಳಿ ಅದು ಎಂಟು ಸಾವಿರ ರೂಪಾಯಿ ಒಂದು ಬೌಲ್. ಅದಕ್ಕೆ ಸೆನ್ಸರ್ ಇರ್ತೈತೆ, ಅದು ಬಾಯಿ ಇಟ್ಟರೆ ನೀರು ಬರುತ್ತೆ, ಕುಡಿತೈತೆ. ನಾವು ನೂರ ಹತ್ತು ಹಸು ಅದಾವ, ಅವಕ್ಕೆಲ್ಲ ಒಂದೊಂದು ಆಕಳು ಎಂಟೆಂಟು ಸಾವಿರ ಖರ್ಚು ಮಾಡೋಕ್ಕಾಗಲ್ಲ ಅಂತೇಳಿ ಇದು ಈ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಒಂದಿಷ್ಟು ಡ್ರಿಪ್ ಸೆಟ್ ಇಸ್ಕೊಂಡು ಬಳಸಿದ್ದನ್ನು ಇಸ್ಕೊಂಡು ವಾಟರ್ ಲೆವೆಲ್ ಸ್ಟಡಿ ಮಾಡಿ ಇದು ನೀರು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಇರಂಗೆ ಮಾಡ್ಲಿಕ್ಕೆ ಏನು ಸಾಧ್ಯತೆ ಅಂತ ಸ್ಟಡಿ ಮಾಡಿ ಇದನ್ನು ಮಾಡಿರೋದು.
ಹ್ಞೂ, ದುಬಾರಿ ವೆಚ್ಚ ಬೇಡ, ನಮ್ಮಲ್ಲೇ ಒಂದು ಟೆಕ್ನಾಲಜಿ.
ಹಾಂ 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 ಇದು ಮೂವತ್ತು ಸಾವಿರ ರೂಪಾಯಿದೊಳಗೆ ನೂರ ಹತ್ತು ಹಸುಗೂ ನೀರು ಹಾಕ, ನೂರ ಹತ್ತು ಹಸು.
ನೂರ ನೂರ ಈ ಥರ ಈ ಗಂಜಲು ಸೆಗಣಿ ಈ ಥರ ಇವನ್ನ ಎದಕ್ಕೆ ಬಳಸ್ತೀರಿ ಆ ಥರ?
ಹಾಂ ಹಾಂ ನಾವು ಇಲ್ಲಿ ಬ ಸಗಣಿನ ಮೊದಲು ಏನು ಹಾಕಿದ ಸಗಣಿ ಅದು ಭಸ್ಮಕ್ಕೆ ಬಳಸ್ತೀವಿ. ಅದು ಭಸ್ಮ ಶಿವಯೋಗಿ ಮಂದಿರದಾಗ ಮಾಡ್ತಾರ, ಅದು ಕ್ರಿಯಾ ಭಸ್ಮ ಅಂತೀವಿ. ನೀವು ಬಳಸೋದೆಲ್ಲ ಅಂಗಡಿಯಾಗಿರೋ ಭಸ್ಮ, ಅದಕ್ಕೆ ಸುಣ್ಣ ಈ ಕಾಡಿ ಅವೆಲ್ಲ ಹಾಕಿರ್ತಾರ, ಕೆಮಿಕಲ್ ಹಾಕಿರ್ತಾರ.
ಆ ಭಸ್ಮಕ್ಕೆ ಚರ್ಮ ರೋಗ ಬರ್ತತೆ, ನಮ್ಮ ಭಸ್ಮಕ್ಕೆ ಚರ್ಮ ರೋಗ ಹೋಗ್ತದೆ. ನೀವು ಹೆಂಗ ಜನಸಾಮಾನ್ಯರು, ಬಡವರು, ಶ್ರೀಮಂತರು ಬಂಗಾರಕ್ಕೆ ಏನು ಮಹತ್ವ ಕೊಡ್ತೀರಿ, ಹಂಗೆ ನಾವು ಈ ಸ್ವಾಮಿಗಳು, ಈ ಕಾವಿ ಸಂತತಿ ಅವರೆಲ್ಲ ಭಸ್ಮಕ್ಕೆ ಬಂಗಾರಕ್ಕಿಂತ ಹೆಚ್ಚು ಗೌರವ ಬೆಲೆ ಕೊಡ್ತಕ್ಕಂಥ ವಸ್ತು ಅದು. ಹಾಗಾಗಿ ಅದನ್ನ ಹಚ್ಕೊಳ್ಳೋ ಕಾಲಕ್ಕೆ ಒಂದು ಬಟ್ಟೆ ಹಾಕೊಂಡು ಅದ್ರ ಕಣ ಕೆಳಗೆ ಬೀಳ್ಬಾರ್ದು ಅಂತೇಳಿ ನಿಧಾನವಾಗಿ ಕುತ್ಕೊಂಡು ಹಚ್ಕೊಳ್ಳೋದು. ನಾವು ಅಷ್ಟು ಗೌರವ ಕೊಡ್ತೀವಿ, ನಮಗೆ ಅದೇ ಅಲಂಕಾರ.
ಸರ್, ಈಗ ಮತ್ತೆ ಸೆಗಣಿಯಿಂದ ಬಯೋಗ್ಯಾಸ್
ಮತ್ತು ನಾವು ಈ ಮಸ್ಕಿಟೋ ಕಾಯಿಲ್ ಮಾಡ್ತೀವಿ, ಸೊಳ್ಳೆ ಬತ್ತಿ, ಆಮೇಲೆ ಸಾಂಬ್ರಾಣಿ ಹೊಗೆ ಹಾಕೋದು, ಕಪ್ ಮಾಡಿ ಅದಕ್ಕೆ ಗಂಧದ ಪೌಡ್ರ್ ಹಾಕಿ ತುಂಬಿ ಅದನ್ನ ಮಾಡ್ತೀವಿ. ಆಮೇಲೆ ಗಣಪತಿ ಮೂರ್ತಿ ಮಾಡ್ತೀವಿ, ಅದೊಂದು ಹಚ್ಚಿ ತೊಗೊಂಬಂದ್ವಿ. ಇದು ಸಗಣಿಯಿಂದನ ಅದಕ್ಕೆ ಈ ಅಂಟು ಹಾಕಿ.
ಅಂದ್ರೆ ಈ ಗಣ ಗಣೇಶ ಚತುರ್ಥಿ ದಿವಸ
ಹಾಂ ಹಾಂ ನಾವು ಇದು ಈ ಪ್ಲಾಸ್ಟರ್ ಪ್ಯಾರಿಸಿಂದ ಬಳಸಿ ಅದು ಕರಗಲಾದ ಇರ್ತಕ್ಕಂಥ ವಸ್ತು ಪ್ರಕೃತಿ ಹಾಳು ಮಾಡ್ತೀವಿ ಅಂತೇಳಿ ಅದಕ್ಕೆ ಇದಾದರೆ ಇದು ಅದು ಕರಿಗೆ ಮತ್ತೆ ಅದು ನಾವು ನೀರಾಗ ಹಾಕಿದ್ರೆ ಅದು ಗೊಬ್ಬರನ ಹಾಕತ್ತೆ.
ಮತ್ತೆ ಗೊಬ್ಬರ.
ಹಾಂ, ಹಂಗಾಗಿ ಅದು ಗಣಪತಿ ಮಾಡ್ತೀವಿ, ಪ್ರಣತಿ ಮಾಡ್ತೀವಿ. ಇನ್ನು ಸಾಕಷ್ಟು ಈ ಗೋಮೂತ್ರದಿಂದ ಗೋಮೂತ್ರ ಅರ್ಕ ಮಾಡ್ತೀವಿ. ಇತ್ತೀಚೆಗೆ ನಾವು ಗೋ ಸಂಜೀವಿನಿ ಅಂತ ಮಾಡಿವಿ, ಅದು ಹೆಚ್ಚು ಬೇಡಿಕೆ ಐತೆ.
ಸರ್, ಈಗ ಈ ಹಸುಗಳ ಸಾಕಾಣಿಕೆಯಿಂದ ಈ ಕಾಮಧೇನು ಕಲ್ಪವೃಕ್ಷ ಅಂತ ಹೇಳ್ತಾರೆ.
ಹ್ಞೂ
ಈ ಈ ಇದು ಇದರಿಂದ ನಮ್ಮ ಮಠಕ್ಕೆ ಮತ್ತು ರೈತರಿಗೆ ಯಾವ ರೀತಿ ಅನುಕೂಲ ಆಗ್ಬೋದು?
ಈ ನಮ್ಮ ಹಿರಿಯರು ಹೇಳ್ತಾರೆ, ಆಕಳ ಹೊಟ್ಟೆಗೆ ಹಚ್ಚೇರಿ ಬಂಗಾರ ಅಂತೇಳಿ. ಹಾಗಾಗಿ ಒಂದು ಆಕಳ ಇದ್ರೆ ಹತ್ತು ಎಕರೆ ನಾವು ಮೇಂಟೈನ್ ಮಾಡ್ಬೋದು ಸಾವಯವ ಕೃಷಿ ಒಳಗೆ. ಅದು ಹೇಳ್ತಾರೆ, ಇಟ್ಟರೆ ಸಗಣಿ ಆದೆ, ತಟ್ಟಿದರೆ ಪುರಳಾದೆ, ಸುಟ್ಟರೆ ಶರಣರೆ, ನೊಸಲಿಗೆ ವಿಭೂತಿ ಆದೆ, ನೀನಾರಿಗಾದಲಿ ಮಾನವ ಅಂತೇಳಿ. ಆಕಳದ ಗೋಮೂತ್ರ, ಸಗಣಿ ಎಲ್ಲವೂ, ಹಾಲು ಎಲ್ಲವೂ ಉಪಯೋಗಕ್ಕೆ ಬರ್ತಾವೆ. ನಾವು ಗೊಬ್ಬರಕ್ಕೆ ನಾವು ಇದನ್ನ ಒಂದು ಬಂಡಿ ಉಸುಗು ಹಾಕಿ ದಿನ ಒಂದು ಲೀಟ್ರ್ ಗೋಮೂತ್ರ ಅದಕ್ಕೆ ಸಿಂಪಡಣೆ ಮಾಡಿ ಒಂದು ತಿಂಗಳಾದ್ಮೇಲೆ ಅದು ಆ ಉಸುಗು ಉಗ್ಗಿದ್ರೆ ಸಾಕು, ಯೂರಿಯಾ ಗೊಬ್ಬರಕ್ಕೆ ಸಮ.
ಈ
ಹಂಗೆ ಎಲ್ಲದೂ ಉಪಯೋಗನ ಐತೆ. ಇದು ಎಷ್ಟು ಮಾಡಿದ್ರೆ ಕಡಿಮೆ. ಆದ್ರೆ ಇದು ನಿರ್ವಹಣೆ ಮಾಡೋದು ಆಗಲ್ಲ ಅಂತ ಹೇಳ್ತಾರೆ. ನಾವೊಂದು ಎಂಟತ್ತು ಆಕಳ ಇಟ್ಕೊಂಡು ಒಂದು ನಾಲ್ಕು ಜನ, ನಾಲ್ಕು ಕುಟುಂಬನ ಅದಕ್ಕೆ ಅನ್ನ ಕೊಟ್ಟು ಪುಣ್ಯ ನಮಗೆ ಬರ್ತತೆ, ಆ ಕೆಲಸ ಮಾಡ್ಬೋದು.
ಸರ್, ಈ
ಇದು ಹೆಚ್ಚು ಬೈ ಪ್ರಾಡಕ್ಟ್ ಮಾಡೋದ್ರಿಂದ ಇದ್ರದ್ದು ನಮಗೆ ಲಾಸ್ ಆಗಲ್ಲ, ಲಾಭನ ಐತೆ.
ಲಾಭ.
ಹಾಂ,
ಒಟ್ಟಾರೆ ರೈತರಿಗೆ ನಮ್ಮ ಹಸು ಸಾಕಾಣಿಕೆಯಿಂದ, ಅದು ಜವಾರಿ ಹಸು ಸಾಕಾಣಿಕೆಯಿಂದ ಯಾವುದೇ ತೊಂದರೆ ಇಲ್ಲ, ಅದು ಲಾಭ ಐತೆ ಅಂತ.
ಗಾಂಧೀಜಿಯವರು ಒಂದು ಕಾಲಕ್ಕೆ ಈ ಟ್ಯಾಕ್ಟ್ರಿ ಹೊಸದಾಗಿ ನಮ್ಮ ವಿಜ್ಞಾನಿಗಳು ಕಂಡಿಡಿದ್ರು. ಕಂಡಿಡ್ದಾಗ ಅವ್ರು ಕೇಳ್ತಾರೆ, ಅದು ಟ್ಯಾಕ್ಟ್ರಿ ಸಗಣಿ ಆಗ್ತದೆ ಅಂತ ಕೇಳ್ತಾರೆ. ಜನ ನಗ್ತಾರೆ.
ಆದರೆ ಅವ್ರು ನಗಲ್ಲ ಗಾಂಧೀಜಿಯವರು. ಯಾಕೆ ನಗಲ್ಲ ಅಂದ್ರೆ ಅವರು ಅವ್ರಿಗೇನೋ ಈ ಆಕಳ ಸಗಣಿ ಆ ಪ್ರಾಮುಖ್ಯತೆ ಅವ್ರಿಗೆ ಮಾಹಿತಿ ಇತ್ತು.
ಗೊತ್ತು. ಹ್ಞೂ
ಹಾಗಾಗಿ ಆಕಳ ನಾವು ಈ ಟ್ಯಾಕ್ಟ್ರಿ ಹೊಡೆಯೋದ್ರಿಂದ ಅಲ್ಲಿ ಆ ಟ್ಯಾಕ್ಟ್ರಿ ಅಡ್ಡಾಡಿ ಕ್ರಿಮಿಕೀಟಗಳು ಸಾಯ್ತಾವೆ. ಆದ್ರೆ ಆಕಳ ಅಡ್ಡಾಡಿದ್ರೆ ಅಲ್ಲಿ ಮೇಯಕ್ಕೆ ಹೋದ ಅಲ್ಲಿ ಅಲ್ಲಿ ಗೋಮೂತ್ರ ಮಾಡ್ತತೆ, ಸಗಣಿ ಹಾಕ್ತತೆ, ಅದೆಲ್ಲ ಗೊಬ್ಬರ ಆಗ್ತದೆ ಹೊಲಕ್ಕೆ. ಹಾಗಾಗಿ ಅದು ಅದು ಉಸಿರು ಸಹಿತ ನಮಗೆ ಒಳ್ಳೇದೇ. ನಾವು ಈ ಹಳೆ ಮನೆಯೊಳಗೆ ಹಳೆ ಮನೆಯೊಳಗೆ ಕಾಲಿಟ್ಟರೆ ಮೊದಲು ದಂಧಕ್ಕಿ, ಆಮೇಲೆ ಪಡ್ಸಾಲಿ, ಆಮೇಲೆ ಅಡುಗೆ ಮನೆ, ದೇವ್ರ ಮನೆ ಅವೆಲ್ಲ ಬರೋವು.
ಹ್ಞೂ ಅಡುಗೆ ಹ್ಞೂ
ನಾವು ಏನೂ ಮಾಡೋದು ಬೇಡ, ದ ದನದ ಕೊಟ್ಟಿಗೆಗೆ ಅದು ಹೋದ್ರೆ ಸಾಕು, ಆಸ್ತಮ ಕಡಿಮೆ ಆಗ್ತದೆ. ಆ ಗೋಮೂತ್ರದ ಗ್ವಾತದ ವಾಸನೆಗೆ ಎಷ್ಟೋ ರೋಗಗಳು ಕಡಿಮೆ ಆಗ್ತಾವೆ.
ವಾಸನೆ
ಹಾಗಾಗಿ ಹಳೆಯ ಮನೆ ಪದ್ಧತಿಗಳೆಲ್ಲ ಮೊದಲು ತಲಬಾಗ ಕಾಲಿಟ್ಟರೆ ಅದು ಆಕಳದ್ದು ಗೋಮೂತ್ರ ಗ್ವಾತ ವಾಸನೆ ಬರೋದು, ಎಲ್ಲರೂ ಆರೋಗ್ಯ ಸುಧಾರಿಸ್ತದೆ. ಉಸಿರಾಟದ ತಮ್ಮ ಸಮಸ್ಯೆ ಇರಲ್ಲ, ಆಸ್ತಮಾ ಸಮಸ್ಯೆ ಇರಲ್ಲ, ದಮ್ ಇರಲ್ಲ, ಹಿಂಗೆ ಸಾಕಷ್ಟು ರೋಗಗಳು ವಾಸಿ ಆಗ್ತಾವೆ. ಆದರೆ ಇತ್ತೀಚೆಗೆ ನಮ್ಮ ಜನ ಎಲ್ಲ ಈ ಈ ಮಾದರಿ ಜೀವನಕ್ಕೆ ಮಾರು ಹೋಗಿ ಇದನ್ನು ಸಪ್ರೇಟ್ ಕಟ್ಟಬೇಕು, ಇಲ್ಲೆಲ್ಲ ಗಲೀಜು ಆಕತಿ ಹಂಗೆ ಹಿಂಗೆ ಅಂತ ಒಂದು ಕೀಳರಿಮೆ ಇಟ್ಕೊಂಡು ರೋಗ ಹೆಚ್ಚು ಮಾಡ್ಕೊಂಡು.
ಗಲೀಜು ಕೈ ಕೈ ಹೊಲಸಾಗುತ್ತೆ. ನಾವು ಕೈ ಹೊಲಸು ತಂದಕ್ಕೆ ನಮಗೆ ರೋಗನೇ ಹೆಚ್ಚಾದವು.
ಹೌದು, ಹೇಳ್ತಾ ಕೈ ಕೆಸರಾದರೆ ಬಾಯಿ ಮೊಸರು ಅಂತೇಳಿ. ಕೈ ಕೆಸರಾದರೆ ಬಾಯಿ ಮೊಸರು ನಮಗೆ ಆರೋಗ್ಯಕ್ಕೆ ಒಳ್ಳೇದ. ಹಂಗೆ ನಾವು ಏನು ಇದು ಹೊಲಸಾಕತಿ ಹಂಗೆ ಹಿಂಗೆ ಅಂತಲ್ಲ. ಈ ಸಗಣಿ ಮುಟ್ಟಿದ್ರೆ ಚರ್ಮ ರೋಗ ವಾಸಿ ಆಗ್ತದೆ, ಭಸ್ಮ ಹಚ್ಕೊಂಡ್ರೆ ಚರ್ಮ ರೋಗ ವಾಸಿ ಆಗ್ತದೆ. ನಾವು ಹೋಮ ಮಾಡ್ತೀವಿ ಅಗ್ನಿಹೋತ್ರಿ ಅಂತೇಳಿ.
ಹ್ಞೂ
ಅಗ್ನಿಹೋತ್ರಿ ಮಾಡೋದ್ರಿಂದ ನಾವು ಕುಳ್ಳು, ಆಕಳದ ತುಪ್ಪ, ಅಕ್ಕಿ ಅನ್ನೆಲ್ಲ ಬಳಸ್ತೀವಿ.
ತುಪ್ಪ
ಅದಕ್ಕೆ ಟನ್ ಗಟ್ಟಲೆ ಆಕ್ಸಿಜನ್ ಉತ್ಪತ್ತಿ ಆಗ್ತದೆ. ನಾವು ಅದನ್ನು ಪಟಾಕಿ ಹಚ್ಚಿ ವಾತಾವರಣ ಕೆಡಿಸ್ತೇವೆ.
ಕೆಡಸ್
ಅದು ಕೆಡಿಸೋದ್ ಬದಲು ಇದು ಹೋಮ ಗಾ ಅಗ್ನಿಹೋತ್ರಿ ಮಾಡಿದರೆ ಟನ್ಗಟ್ಟಲೆ ಅದು ಯಾವುದೋ ಒಂದು ಮಹಾರಾಷ್ಟ್ರದ ಒಂದು ಲಾತೂರು ಇದಾತು ನೋಡ್ರಿ, ಒಂದು ಅನಿಲ ಸೋರಿಕೆ ಆತಲ್ಲ, ದುರಂತ ಆತಲ್ಲ, ಅವಾಗಲ್ಲಿ ಒಂದು ಎರಡು ಮೂರು ಫ್ಯಾಮಿಲಿಗೆ ಮಾತ್ರ ಏನಾಗಿದ್ದಿಲ್ಲ.
ಅಗ್ನಿಹೋತ್ರ ಹ್ಞೂ ದುರಂತ. ಹ್ಞೂ ಹ್ಞೂ ಹ್ಞೂ
ಯಾಕೆ ಏನಾಗಿಲ್ಲ ಅಂದರೆ ಅವರು ಅಗ್ನಿಹೋತ್ರಿ ಮಾಡ್ತಾರೆ, ಅವ್ರು ಆರಾಮಿದ್ರು.
ಅಗ್ನಿಹೋತ್ರ ಉಳಿದಂಥವ್ರಿಗೆಲ್ಲ ತೊಂದರೆ.
ಉಳಿದವ್ರಿಗೆಲ್ಲ ಆಸ್ತಮ ಗಿಸ್ತಮ ಲಿವರ್ ಪ್ರಾಬ್ಲಮ್ ಎಲ್ಲ ಬಂದು ಭಾಳ ಸಮಸ್ಯೆ ಒಳಗಾಗ. ಹಂಗೆ ನಾವು ಹೋಮ ಮಾಡೋದು ಇವರೆಲ್ಲ ಇತ್ತೀಚೆಗೆ ಅತಿ ಬುದ್ಧಿವಂತರೆಲ್ಲ ಅದು ತಪ್ಪು ಅಂತಾರ. ಅದೇನು ತಪ್ಪಲ್ಲ, ಅದು ಒಳ್ಳೇದು, ಆಕ್ಸಿಜನ್ ಉತ್ಪತ್ತಿ ಮಾಡ್ತೈತೆ, ಆರೋಗ್ಯಕ್ಕೂ ಒಳ್ಳೇದು.
ಅಲ್ಲಿ ಅವರು ಕೆಟ್ಟ ಅನಿಲ ಸೋರಿಸಿ ಸೋರಿದ್ರೆ ಅವರು ಆ ವಿಷ ಅನಿಲ ಕುಡಿದು ಅವ್ರು ಇದಾದ್ರೆ, ಇಲ್ಲಿ ಅಗ್ನಿಹೋತ್ರ ಮಾಡಿದಂಥ ಎರಡು ಕುಟುಂಬ ಆರೋಗ್ಯವಾಗಿದ್ದರು.
ಹೌದು, ಹಾಂ, ಆರೋಗ್ಯವಾಗಿ ಒಳ್ಳೆ ಆಕ್ಸಿಜನ್ ತೊಗೊಂಡು ಆರೋಗ್ಯವಾಗಿ ಅದ.
ಹ್ಞೂ.